ಬಂಡವಾಳ ಹೂಡೋದಿಲ್ಲ. ಇವತ್ತು ನಾಳೆ ಯಾರೋ ಒಬ್ಬರು ನಿಮ್ಮ ಊರಿನ ಯಾರೋ ಶಾಸಕರು, ಸಂಸದರು ಅಥವಾ ಇನ್ಯಾವುದೋ ಕಂಪನಿಯವರು ಪಿ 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 ಅಗ್ರಿಮೆಂಟ್ ಮಾಡ್ಕೋಬಹುದು. ಅವ್ರು ಹೇಳಿದ್ದಾರೆ, ನಾವು ಇವರಿಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದಲ್ಲ, ಯಾರು ಬಿಡ್ ಮಾಡ್ತೀವಿ, ಬಿಡ್ ಬಂದಾಗ ಯಾರು ಅಪ್ಲಿಕೇಶನ್ ಹಾಕ್ತಾರೆ ಅದನ್ನ ನೋಡಿ ನಾವು ಮಾಡ್ತೀವಿ ಅಂತ ಹೇಳಿದ್ರು ಪ್ರೈವೇಟ್ ಕಂಪನಿಗೆ, ಆ ಪ್ರೈವೇಟ್ ಕಂಪನಿಯವರಿಗೆ. ಸೊ ಯಾವುದೇ ಪ್ರೈವೇಟ್ ಕಂಪನಿಯವರು ಸಹಿತ ದುಡ್ಡನ್ನ ವ್ಯಾಪಾರಕ್ಕೆ ತೊಡಗಿಸುವಾಗ ಇಲ್ಲ ಬಿಜಾಪುರ ಜಿಲ್ಲೆಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡ್ತೀವಿ ಅಂತ ಖಂಡಿತ ಹೇಳೋದಿಲ್ಲ. ಅವರೆಲ್ಲ ಲಾಭ ಮಾಡ್ಕೊಳ್ಳೋಕೆ ಬರೋದು ಈ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಲಾಭ ಮಾಡ್ಕೊಳ್ಳೋಕೆ ಬರೋದು. ಸೊ ನಂಜುಂಡಪ್ಪ ವರದಿಯ ಅಂಶದ ಪ್ರಕಾರ ನಮ್ಮ ಜಿಲ್ಲೆಯದಲ್ಲ, ಬಿಜಾಪುರ ಜಿಲ್ಲೆಯ ಐದು ತಾಲೂಕುಗಳು ಮತ್ತು ಬಿಜಾಪುರ ಗ್ರಾಮೀಣ ಭಾಗ, ಬಿಜಾಪುರ ತಾಲೂಕಿನ ಗ್ರಾಮೀಣ ಭಾಗ ಹಿಂದುಳಿದ ಮತ್ತು ಅತಿ ಹಿಂದುಳಿದ ಪ್ರದೇಶದಲ್ಲಿ ಇವು ಸೇರ್ತವೆ. ಬರೀ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಮಾತ್ರ ಅಲ್ಲ, ಬಿಜಾಪುರ ಜಿಲ್ಲೆಯ ಐದು ತಾಲೂಕುಗಳು ನಂಜುಂಡಪ್ಪ ವರದಿಯಲ್ಲಿ, ಪ್ರಾದೇಶಿಕ ಅಸಮಾನತೆ ವರದಿಯಲ್ಲಿ ಐದು ತಾಲೂಕುಗಳು ಇವು ಹಿಂದುಳಿದ ಮತ್ತು ಅತಿ ಹಿಂದುಳಿದ ಪ್ರದೇಶದಲ್ಲಿ ಸೇರ್ತವೆ. ಅದು ಬಹಳ ದೂರ ಬೇಡ. ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರದು ಹ್ಯೂಮನ್ ಇಂಡೆಕ್ಸ್ ರಿಪೋರ್ಟ್ ಅಂತ ಬರ್ತದೆ, ಮಾನವ ಅಭಿವೃದ್ಧಿ ವರದಿ. ಆ ಹ್ಯೂಮನ್ ಇಂಡೆಕ್ಸ್ ರಿಪೋರ್ಟ್ ಅಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆರೋಗ್ಯ ಕ್ಷೇತ್ರದಲ್ಲಿ ಬಿಜಾಪುರ ಜಿಲ್ಲೆ ಅತಿ ಹಿಂದುಳಿದ ಪ್ರದೇಶದಲ್ಲಿ ಬರ್ತದೆ. ಇಲ್ಲಿ ಇಮ್ಯುನಿಟಿ ಪ್ರಾಬ್ಲಮ್ ಬಹಳ ದೊಡ್ಡ ಪ್ರಮಾಣದೊಳಗಿದೆ, ಅಪೌಷ್ಟಿಕತೆ ಪ್ರಾಬ್ಲಮ್ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಆದ ಕಾರಣಕ್ಕಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರಗಳು ಈ ಜಿಲ್ಲೆಯನ್ನ ಆದ್ಯತೆಯಿಂದ ಪರಿಗಣಿಸಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಮಾನವ ಅಭಿವೃದ್ಧಿ ಸೂಚ್ಯಂಕ ಏನಿದೆ ಆ ವರದಿ ಆ ವರದಿ ಹೇಳ್ತದೆ. ಬಹಳ ಒಂದು ಒಂದು ವರ್ಷದ ಹಿಂದೆನೆ ನಂಜುಂಡಪ್ಪ ವರದಿ ಒಂದು ಬಹಳ ದಿನ ಆಯ್ತು, ಬಟ್ ಒಂದು ವರ್ಷದ ಹಿಂದೆ ಬಂದಿರತಕ್ಕಂಥ ಈ ವರದಿ ಹೇಳ್ತದೆ ನೀವು ಇದನ್ನ ಆದ್ಯತೆಯ ಮೇಲೆ ಪರಿಗಣಿಸಬೇಕು ಅಂತ ಹೇಳ್ತದೆ. ಹಾಗಿದ್ರೆ ಆದ್ಯತೆಯ ಮೇಲೆ ಪರಿಗಣಿಸಬೇಕು ಅಂತ ಹೇಳುವಾಗ ನೀವು ಕನಕ್ಪುರದಂತ ಗ್ರಾಮೀಣ ಪ್ರದೇಶದಲ್ಲಿ, ಕನಕ್ಪುರದಂತ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಆಸ್ಪತ್ರೆಯನ್ನ, ತಲಾ ಆದಾಯ ಹೆಚ್ಚಿರ್ತಕ್ಕಂಥ ಪ್ರದೇಶವನ್ನ, ದೊಡ್ಡ ಪ್ರಮಾಣದ ಕೈಗಾ ಬೆಂಗಳೂರಿನ ರೂರಲ್ ವಲಯದ ಕೈಗಾರಿಕಾ ವಲಯದಲ್ಲಿರ್ತಕ್ಕಂಥ ಪ್ರದೇಶವನ್ನ, ಆರೋಗ್ಯದಲ್ಲೂ ಇನ್ನೂ ಉತ್ತಮ ಹಂತದಲ್ಲಿರ್ತಕ್ಕಂಥ ಪ್ರದೇಶವನ್ನ ಸರ್ಕಾರಿ ಕಾಲೇಜಾಗಿ ಘೋಷಣೆ ಮಾಡ್ತಾ ಇದ್ದೀರಿ. ಅತಿ ಹಿಂದುಳಿದಿರ್ತಕ್ಕಂಥ ಪ್ರದೇಶವನ್ನ ಇದನ್ನ ಖಾಸಗಿ ವಲಯಕ್ಕೆ ನೀವು ಕೊಡ್ತಾ ಇದ್ದೀರಿ. ಅಂದ್ರೆ ಆರೋಗ್ಯವನ್ನ ವ್ಯಾಪಾರಕ್ಕೆ ನೀವು ಕಳಿಸ್ತಾ ಇದ್ದೀರಿ. ಇಲ್ಲಿ ಖಾಸಗಿ ವಲಯಗಳು ಪಿ ಪಿ ಪಿಗಳು ಬಂತ ಬಂದಾಗ ಇದು ಶೇರ್ ಮಾರ್ಕೆಟ್ನ ಭಾಗ. ಇದು ನಾವು ಸಂಘಟಕರು, ನಾನಿಲ್ಲಿ ಪ್ರೆಸ್ನವ್ರ ಜೊತೆ ಮಾತಾಡೋಕ್ಕಿಂತ ಹೆಚ್ಚು ಸಂಘಟಕರಿಗೆ, ನಮ್ಮ ಜಿಲ್ಲೆಯ ಜನರಿಗೆ ಮನವರಿಕೆ ಮಾಡ್ಕೊಳ್ಳೋಕೆ ನಾನು ಕಂಡುಕೊಂಡಿರ್ತಕ್ಕಂಥ ಕೆಲವು ಅಂಶಗಳನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸೊ ಇಲ್ಲಿ ಈ ಪಿ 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 ಮಾಡೆಲ್ ಅಂತ ಬಂದಾಗ ಬಹುಶಃ ಇವತ್ತು ಯಾವುದೋ ಒಬ್ಬನು ನಿಮ್ಮ ಜಿಲ್ಲೆಯವನೋ ಇನ್ ಬೇರೆಯವನೋ ಯಾವುದೋ ಒಂದು ಕಂಪನಿಯನ್ನು ತಗೋಬಹುದು. ನೀವು ಇಡೀ ಪಿ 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 ಇತಿಹಾಸವನ್ನು ಗಮನಿಸಿದರೆ ಕಳೆದ ಇಪ್ಪತ್ತು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಒಂದು ಐದಾರು ಕಂಪನಿಗಳಿದಾವೆ, ದೊಡ್ಡ ಕಾರ್ಪೊರೇಟ್ ಕಂಪನಿಗಳು. ಆಗಲೇ ಹೇಳಿದಾಗೆ ಅಪೋಲೋ ಇದೆ, ಮಣಿಪಾಲ್ ಇದೆ, ಫೋರ್ಟಿಸ್ ಇದೆ, ಇಂಥವೆಲ್ಲವೂ ಇದಾವೆ.
ಈ ಕಂಪನಿಗಳಲ್ಲಿ ಸಹಿತ ವಿದೇಶಿ ಕಂಪನಿಗಳ ಬಂಡವಾಳ ಹೂಡ್ತಾ ಇದ್ದಾರೆ, ವಿದೇಶಿ ಕಂಪನಿಗಳು ಶೇರನ್ನು ಹೂಡ್ತಾ ಇದ್ದಾರೆ. ಬ್ಲ್ಯಾಕ್ ಸ್ಟೋನ್ ಅಂತಕ್ಕಂಥ ಅಮೆರಿಕದ ಒಂದು ದೊಡ್ಡ ಕಂಪನಿ, ಅವರು ಎಲ್ಲದಕ್ಕೂ ಬಂಡವಾಳ ಹೂಡ್ತಾರೆ. ಎಲ್ಲದಕ್ಕೂ ಅಂದ್ರೆ ಎಲ್ಲದಕ್ಕೂ, ಯಾವ್ದ್ಯಾವ್ದು ಲಾಭ ಬರ್ತಕ್ಕಂಥ ಕ್ಷೇತ್ರದಲ್ಲಿ ಅಲ್ಲಿ ಶೇರನ್ನ ಹಾಕ್ತಾರೆ. ಹಂಗೆ ಇವತ್ತು ಭಾರತದ ಆರೋಗ್ಯ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದ ಶೇರನ್ನ ಕೆಲವು ಕಂಪನಿಗಳಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಶೇರನ್ನ ಅವ್ರು ಹಾಕಿದ್ದಾರೆ. ಎಪ್ಪತ್ತೆರಡು ಪರ್ಸೆಂಟ್ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಿಜಾಪುರ ಮೆಡಿಕಲ್ ಕಾಲೇಜನ್ನ ಯಾವುದೇ ಪ್ರೈವೇಟ್ ಕಂಪನಿ ತಗೊಂಡ್ರು ಸಹಿತ ಅವರು ಆ ಶೇರ್ಗಳನ್ನ ಇನ್ನೊಂದು ದೇಶದ ಕಂಪನಿಗಳಿಗೆ ಕೊಡೋದ್ರಿಂದ ಆ ಇನ್ನೊಂದು ದೇಶದ ಕಂಪನಿಗಳು ಸಹಿತ ಡಿಕ್ಟೇಟ್ ಮಾಡ್ತವೆ. ಏನಂತಂದ್ರೆ ಇಲ್ಲಿ ಲಾಭ ಬಂದ್ರೆ ಮಾತ್ರ ಇದನ್ನ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಇದನ್ನ ಇನ್ನೊಂದು ಕಂಪನಿಗೆ ಮಾರಿ ಅಂತ. ಸೊ ಈಗ ಯಾವ ಕಂಪನಿ ಕೊಡ್ತಾರೆ ಆ ಕಂಪನಿನೂ ಉಳಿಯೋದಿಲ್ಲ, ಇನ್ನೊಂದು ಕಂಪನಿ ಬರ್ತದೆ, ದೊಡ್ಡ ತಿಮಿಂಗಲ ಬರ್ತದೆ, ಅದಕ್ಕಿಂತಲೂ ದೊಡ್ಡ ತಿಮಿಂಗಲ ಬರ್ತದೆ, ಆಮೇಲೆ ಅಂತಾರಾಷ್ಟ್ರೀಯ ತಿಮಿಂಗಲಗಳು ಈ ಕ್ಷೇತ್ರದಲ್ಲಿ ಬರ್ತವೆ. ಈಗಾಗ್ಲೇನೆ ಈ ಏನು ಯಾಗಲೇ ಹೇಳಿದ್ನಲ್ಲ, ಈ ದೇಶದ ದೊಡ್ಡ ದೊಡ್ಡ ಕಾರ್ಪೊರೇಟ್ ವೈದ್ಯಕೀಯ ಸಂಸ್ಥೆಗಳು ಅವು ಸಹಿತ ವಿದೇಶಿ ಕಂಪನಿಗಳೇ ತಮ್ಮನ್ನು ತಾವು ಮಾರ್ಕೊಳ್ತಾ ಇದ್ದಾರೆ, ತಮ್ಮ ಆಸ್ಪತ್ರೆಗಳನ್ನ ವಿದೇಶಿ ಕಂಪನಿಗಳಿಗೆ ಮಾರ್ಕೊಳ್ತಾ ಇದ್ದಾರೆ. ಅಂದ್ರೆ ಮುಂದೆ ಒಂದು ದಿನ ಈ ದೇಶದ ಆರೋಗ್ಯ ಕ್ಷೇತ್ರ ಸಂಪೂರ್ಣವಾಗಿ ಖಾಸಗಿ ವಲಯಕ್ಕೆ, ಅದು ವಿದೇಶಿ ಕಂಪನಿಗಳ ಕೈಗೆ, ಷೇರು ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡ್ತಕ್ಕಂಥ ವಿದೇಶಿ ಕಂಪನಿಗಳಿಗೆ ಅದು ಹೋಗ್ತದೆ. ಸೊ ಅದು ಬಂದಾಗ ಆ ಆಸ್ಪತ್ರೆಯ ಆಡಳಿತ ಮಂಡಳಿಗೆ ಅವರು ಹೇಳೋದು ಒಂದೇ ಏನಂತಂದ್ರೆ, ನಾವು ಶೇರನ್ನು ಹೂಡ್ಬೇಕಾದ್ರೆ, ಶೇರನ್ನು ತೊಡಗಿಸ್ಬೇಕಾದ್ರೆ ನಿಮ್ಮ ಆಸ್ಪತ್ರೆ ಲಾಭದಲ್ಲಿರ್ಬೇಕು. ಲಾಭದಲ್ಲಿರ್ಬೇಕು ಅಂತಂದ್ರೆ ನಿಮ್ಮ ಆಸ್ಪತ್ರೆಗೆ ಬರ್ತಾ ಇರ್ತಕ್ಕಂಥ ಏನು ಅದಕ್ಕೆ ರೋಗಿಗಳಂತ ಕರೆಯೋದು ಬೇಡ, ಆರೋಗ್ಯಾಕಾಂಕ್ಷಿಗಳಂತ ಕರೆಯೋಣ. ಆರೋಗ್ಯವನ್ನ ನಿರೀಕ್ಷೆ ಮಾಡಿ ಬಂದಿರತಕ್ಕಂಥವ್ರ ಕೈಯಿಂದ ನೀವು ಅದನ್ನ ವಸೂಲಿ ಮಾಡ್ಬೇಕು, ವಸೂಲಿ ಮಾಡ್ಬೇಕು ಅನ್ನೋ ರೀತಿ ಒಳಗೆ ಅವ್ರ ಕಂಡೀಷನ್ಗಳನ್ನ ಹಾಕ್ತಾರೆ. ಈಗಾಗಲೇ ನೀವು ಗಮನಿಸಿ, ಹಲವಾರು ಕಡೆ ಖಾಸಗಿ ಆಸ್ಪತ್ರೆಗಳು ಅನವಶ್ಯಕವಾಗಿರ್ತಕ್ಕಂಥ ಟೆಸ್ಟ್ಗಳಾಗಿರ್ಲಿ, ಅನವಶ್ಯಕವಾಗಿರ್ತಕ್ಕಂಥ ಟ್ರೀಟ್ಮೆಂಟ್ಗಳಾಗ್ಲಿ ಅವನ್ನ ಕೊಡೋದ್ರ ಮೂಲಕ ಅವರು ಆ ಸಂಸ್ಥೆಯನ್ನ ಲಾಭದೊಳಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ನನಗೆ ಇರ್ತಕ್ಕಂಥ ನಮಗೆ ನಮಗೆ ಇಲ್ಲಿ ಸಂಘಟಕರಿಗೆ ಇರ್ತಕ್ಕಂಥ ಆತಂಕ ಏನಂದ್ರೆ, ಬಡವರಿಗೆ ಆಯ್ಕೆ ಇಲ್ಲ, ಬಡವರಿಗೆ ಆಯ್ಕೆ ಇಲ್ಲ, ಬಡವರನ್ನ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥ ಒಂದು ಪ್ರಯತ್ನಗಳು ಇಲ್ಲಿ ನಡೀತಾ ಇದ್ದಾವೆ. ನೀವು ಆರೋಗ್ಯದಲ್ಲಿಯೂ ವ್ಯಾಪಾರವನ್ನು ತೆಗೆದುಕೊಂಡ್ ಬಂದ್ರೆ, ವ್ಯಾಪಾರ ಕ್ಷೇತ್ರ ಆದ್ರೆ ಅದು ಬಡವರಿಗೆ ಪೂರಕವಾಗಿರ್ತಕ್ಕಂಥ ವ್ಯಾಪಾರ ಕ್ಷೇತ್ರವಾಗಿ ಉಳಿಯೋದಿಲ್ಲ. ಸೊ ಇಲ್ಲಿ ನಾವು ಯಾಕೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನು ಒತ್ತಾಯ ಮಾಡ್ತೀವಿ ಅಂತಂದ್ರೆ, ಕೆಲವರು ಹೇಳ್ಬಹುದು ಖಾಸಗಿಯಲ್ಲಿ ಬಹಳ ಎಫಿಷಿಯನ್ಸಿ ಇರ್ತದೆ, ಖಾಸಗಿಯಲ್ಲಿ ಬಹಳ ನುರಿತ ವೈದ್ಯರು ಇರ್ತಾರೆ, ತಗೊಳ್ಳಿ, ಸರ್ಕಾರಿ ನುರಿತ ವೈದ್ಯರನ್ನ ಆಯ್ಕೆ ಮಾಡ್ಕೊಳ್ಳಿ. ಆದ್ರೆ ಇವತ್ತಿಗೂ ನೀವು ಗಮನಿಸಿ, ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಸರ್ಕಾರಿ ವಲಯದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಗಳಿದಾವಲ್ಲ, ಅದರ ಹತ್ತು ಪರ್ಸೆಂಟ್ ಸಹಿತ ಖಾಸಗಿ ವಲಯದಲ್ಲಿ ಇಲ್ಲ.
ನೀವು ಬಿ ಎಲ್ ಡಿಗೆ ಹೋಗಿ, ಆಲಮನ್ಗೆ ಹೋಗಿ, ಅಥವಾ ಯಾವುದೋ ಫೋರ್ಟಿಸ್ಗೆ ಹೋಗಿ, ಅಥವಾ ಇನ್ಯಾವುದೋ ಅಪೋಲೋ ಹಾಸ್ಪಿಟಲ್ಗೆ ಹೋಗಿ, ಮಣಿಪಾಲ್ ಹಾಸ್ಪಿಟಲ್ಗೆ ಹೋಗಿ, ಎಲ್ಲ ಕಡೆ ಹೋದಾಗಲೂ ಸಹಿತ ಕಾರ್ಪೊರೇಟ್ ಕಂಪನಿಯ ಹಾಸ್ಪಿಟಲ್ಗಳಲ್ಲಿ ಅಲ್ಲಿ ದುಡ್ಡಿದ್ದವ್ರು ಹೋಗ್ತಾರೆ. ದುಡ್ಡಿದ್ದವ್ರು ಕೊಡ್ಲಿ, ದುಡ್ಡಿದ್ದವ್ರು ಕೊಡಕ್ ನಮ್ಗೇನ್ ತಕರಾರಿಲ್ಲ. ಅವ್ರಿಗೆ ಯಾರು ಸ್ಮೈಲ್ ಕೊಟ್ಟು ಕರೆಯೋ ರಿಸೆಪ್ಷನ್ ಬೇಕಾಗ್ತದೆ, ಡಾಕ್ಟರ್ ಇಮಿಡಿಯೇಟ್ಲಿ ಬರ್ಬೇಕಾಗ್ತದೆ, ಅದೆಲ್ಲ ಇರ್ತವೆ. ಆದ್ರೆ ಇವತ್ತು ನೀವು ಬಿಜಾಪುರ ಮೆಡಿಕಲ್ ಆಸ್ಪತ್ರೆಗೆ ಹೋ ನಮ್ಮ ಆಸ್ಪತ್ರೆಗೆ ಹೋದ್ರು ಸಹಿತ ಸಾವಿರಾರು ಜನ ಪ್ರತಿನಿತ್ಯ ಅಲ್ಲಿ ಹೋಗ್ತಾರೆ. ಆಮೇಲೆ ಖಾಸಗಿ ವಲಯಕ್ಕೆ ಹೋಗ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಮಿತಿ ಮೀರಿದಾಗ ಸಾಮಾನ್ಯ ಬಡವರು ಎಲ್ಲಿ ಖಾಸಗಿ ವಲಯಕ್ಕೆ ಹೋಗ್ತಾರೆ ಅಂದ್ರೆ ಸರ್ಕಾರಿ ವಲಯದಲ್ಲಿ ಈ ಆ, ರೋಗಕ್ಕೆ ನಮ್ಮಲ್ಲಿ ಚಿಕಿತ್ಸೆಗೆ ಸೌಲಭ್ಯಗಳು ಇಲ್ಲ ಅಂತಂದಾಗ ಅವ್ರು ಅನಿವಾರ್ಯವಾಗಿ ಹೊಲ ಮಾರೋ ಮನಿ ಮಾರೋ ಖಾಸಗಿ ವಲಯಗಳಿಗೆ ಹೋಗ್ತಾರೆ. ಆದ್ರೆ ಸಾಮಾನ್ಯವಾಗಿ ಜನರಿಗೆ ಬೇಕಾಗಿರ್ತಕ್ಕಂಥ ಆಸ್ಪತ್ರೆ ಸಾಮಾನ್ಯ ರೋಗಗಳಂತಂದ್ರೆ ಜ್ವರ, ನೆಗಡಿ, ಕೆಮ್ಮು, ಈ ತರದ ಸಾಮಾನ್ಯ ರೋಗಗಳಿಗೂ ಸಹಿತ ನೀವು ಖಾಸಗಿ ವಲಯವನ್ನೇ ಅವಲಂಬನೆ ಮಾಡಬೇಕು ಅಂತಂದ್ರೆ ಬಡವರನ್ನ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದ್ದೀರಿ. ಈ ಆ ಖಾಸಗಿ ವಲಯಗಳೇನಿದಾವೆ ಇವು ಸಾಮಾನ್ಯವಾಗಿ ಒಂದು ಜ್ವರ ಬಂದ್ರು ನೀವು ಸುಮ್ಮನೆ ನೋಡಿ, ಖಾಸಗಿ ವಲಯದಲ್ಲಿ ಅವರು ಮೆಡಿಕಲ್ ಕಾಲೇಜನ್ನು ಸ್ಟಾರ್ಟ್ ಮಾಡ್ತಾರೆ, ಅದ್ರ ಜೊತೆಗೆ ಡಯಾಗ್ನೋಸ್ಟಿಕ್ ಸೆಂಟರ್ನ ಸ್ಟಾರ್ಟ್ ಮಾಡ್ತಾರೆ. ನೀವು ನೆಗಡಿ ಬಂದಿದೆ ಅಂತ ಹೋದ್ರು ಸಹಿತ ಸ್ಕ್ಯಾನ್ ಮಾಡ್ಕೊಂಡ್ ಬನ್ನಿ ಅಂತಾರೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಹಾಕಿ ಸ್ಕ್ಯಾನಿಂಗ್ ಮಷಿನ್ ಹಾಕಿರ್ತಾರೆ. ಆ ಸ್ಕ್ಯಾನಿಂಗ್ ಮಷಿನ್ಗೆ ದುಡ್ಡು ಬೇಕು, ಆಪರೇಟರ್ಗಳಿಗೆ ದುಡ್ಡು ಬೇಕು. ಸೊ ಇಂಥ ಎಲ್ಲವನ್ನೂ ಸಹಿತ ಬಡವರಿಂದ ವಸೂಲು ಮಾಡ್ತಕ್ಕಂಥ ಕೆಲಸವನ್ನ ಆರಂಭ ಮಾಡ್ತಾರೆ. ಆ ಕಾರಣಕ್ಕಾಗಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಮೆಡಿಕಲ್ ಕಾಲೇಜ್ ಏನಿದೆ, ನಮ್ಮ ಆಸ್ಪತ್ರೆ ಏನಿದೆ, ಈ ನಮ್ಮ ಆಸ್ಪತ್ರೆ ಈಗಾಗಲೇ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ಗಳು ಇರೋದ್ರಿಂದ ಹೆಚ್ಚಿನ ಬಂಡವಾಳ ತೊಡಗಿಸಬೇಕಾಗಿಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಸರ್ಕಾರ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ, ಅದು ಶಕ್ತಿ ಆಗಿರ್ಬೋದು, ಪೆನ್ಷನ್ಗಳಾಗಿ, ಈ ತರದ ಎಲ್ಲದಕ್ಕೂ ಕೊಡ್ತಾ ಇದ್ದಾರೆ ಐವತ್ತಾರು ಸಾವಿರ ಕೋಟಿ. ಇನ್ನೊಂದು ಆರು ಸಾವಿರ ಕೋಟಿ ಹಾಕಿ ಐವತ್ತಾರು ಸಾವಿರ ಕೋಟಿನ ಅರವತ್ತು ಸಾವಿರ ಕೋಟಿ ಮಾಡಿ, ಅರವತ್ತು ಸಾವಿರ ಕೋಟಿ ಮಾಡೋದ್ರಿಂದ ಕರ್ನಾಟಕ ರಾಜ್ಯದ ಎಲ್ಲ ಇನ್ನು ಉಳಿದ ಎಂಟು ಕಾಲೇಜುಗಳು ಏನಿದಾವಲ್ಲ, ಈಗಾಗಲೇ ನೀವು ತೀರ್ಮಾನ ಮಾಡ್ಕೊಂಡಿರ್ತಕ್ಕಂಥ ಇನ್ನು ಎಂಟು ಕಾಲೇಜುಗಳು, ಅಲ್ಲಿಯೂ ಸಹಿತ ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನ ಮಾಡ್ಬೋದು, ಅಲ್ಲಿಯೂ ಮಾಡ್ಬೋದಲ್ಲ. ಸೊ ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ಇದು ಮನಸ್ಸು ಮಾಡಿದ್ರೆ ದೊಡ್ಡ ಕೆಲಸ ಅಲ್ಲ, ದೊಡ್ಡ ಕೆಲಸ ಅಲ್ಲ. ಆ ಕಾರಣಕ್ಕಾಗಿ ನಾವು ಮನವಿ ಮಾಡ್ಕೊಳ್ಳೋದು, ಇದು ಪಿ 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 ಮಾಡೆಲ್ ಅಂತಂದ್ರೆ ಮುಂದೆ ಒಂದು ದಿನ ಷೇರು ಬಂಡವಾಳಗಾರರ ಕೈಗೆ ನಮ್ಮ ಆಸ್ಪತ್ರೆ ಹೋಗ್ತದೆ. ಇವತ್ತು ಯಾರೇ ತಗೊಂಡ್ರು ಸಹಿತ ಮುಂದಿನ ದಿನಗಳಲ್ಲಿ ಈ ದೊಡ್ಡ ತಿಮಿಂಗಿಲಗಳಿದಾವಲ್ಲ ಆರೋಗ್ಯ ಕ್ಷೇತ್ರದಲ್ಲಿ, ಅವ್ರು ಬಂದು ಈ ಕಾಲೇಜನ್ನ ಕ್ಯಾಪ್ಚರ್ ಮಾಡ್ತಾರೆ. ಸೊ ಅವಾಗ ಸಾಮಾನ್ಯ ಜನರಿಗೆ ಒಂದು ಆಯ್ಕೆ ಇಲ್ಲ.
ನಾವು ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಇಡೀ ನಮ್ಮ ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಜನರಿಗೆ ಖಾಸಗಿ ವಲಯವನ್ನು ಬಿಟ್ಟು ಒಂದು ಆಯ್ಕೆ ಇರಬೇಕು. ಯಾಕಂದ್ರೆ ಈ ದೇಶದ ಪ್ರಜೆಗಳವರು, ಅವ್ರಿಗೊಂದು ಆಯ್ಕೆ ಇರಬೇಕು. ನನಗೆ ಸರ್ಕಾರಿ ವಲಯದಲ್ಲಿ ಇರ್ತಕ್ಕಂಥ ಒಂದು ಆಯ್ಕೆ ಇರಬೇಕು. ಕೆಮ್ಮ, ನೆಗಡಿ, ಜ್ವರ ಬಂದ್ರು ಸಹಿತ ನೀವು ಖಾಸಗಿ ವಲಯಕ್ಕೆ ಹೋಗ್ಬೇಕು ಅಂತಕ್ಕಂಥ ಒಂದು ಅನಿವಾರ್ಯವಾದಂತ ವಾತಾವರಣ ಬಂದ್ರೆ ಇಲ್ಲಿ ಬಡ ಜನ ಏನ್ ಮಾಡ್ಬೇಕು? ಇಲ್ಲ ಇಲ್ಲ, ನೀ ವ್ಯಾಪಾರಿ ಕ್ಷೇತ್ರಕ್ಕೆ ಹೋಗ್ಬೇಕು, ನಿನ್ನ ಆರೋಗ್ಯವನ್ನ ನೀನು ಖರೀದಿ ಮಾಡ್ಬೇಕು ಅಂತಂದಾಗ ಸರ್ಕಾರ ಸೇವೆ ಮಾಡ್ಬೇಕು ಅಂತಕ್ಕಂಥ ಒಂದು ನೀತಿ ಇತ್ತಲ್ಲ, ಕಲ್ಯಾಣ ರಾಜ್ಯದ, ನಮ್ಮ ಸಂವಿಧಾನದ ಕಲ್ಯಾಣ ರಾಜ್ಯದ ನೀತಿಯನ್ನ ಸರ್ಕಾರಗಳು ಈ ಖಾಸಗೀಕರಣದ ಮೂಲಕ ಉಲ್ಲಂಘನೆ ಮಾಡ್ತಾ ಇದ್ದಾವೆ, ಉಲ್ಲಂಘನೆ ಮಾಡ್ತಾ ಇದ್ದಾವೆ. ಸೊ ಆ ಕಾರಣಕ್ಕಾಗಿ ನಾವು ಇದನ್ನ ಸರ್ಕಾರಿ ವಲಯದಲ್ಲಿ ಇಡ್ಲೇಬೇಕು ಅಂತಕ್ಕಂಥ, ಅವನ್ ಯಾವನೋ ಇವತ್ತು ಬಂದು ನಾಳೆ ಫ್ರೀ ಫ್ರೀ ಕೊಡ್ತೀನಿ ಅಂತಲೂ ಹೇಳ್ಬೋದು. ಯಾವನಿ ಆಸ್ಪತ್ರೆ ತಗೋತಾನೆ ಬಂದು ನಿಮ್ ಟೆಂಟಿಗೆ ಬಂದು, ಇಲ್ಲ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಒಳಗೆ ನಾನು ಒಪ್ಪಂದ ಮಾಡ್ಕೊತೀನಿ, ನಿಮ್ಗೆ ಫ್ರೀ ಕೊಡ್ತೀನಿ ಅಂತ ಅಂದ್ರೂ ಸಹಿತ ಅವು ಎಲ್ಲವೂ ಬೂಟಾಟಿಕೆಗಳಾಗ್ತವೆ. ಯಾವುದೇ ಕಾರಣಕ್ಕೂ ಇದು ಸರ್ಕಾರಿ ವಲಯದಲ್ಲೇ ನಮ್ಮ ಆಸ್ಪತ್ರೆ ಇರಬೇಕು ಮತ್ತು ಸರ್ಕಾರಿ ವಲಯದಲ್ಲೇ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗಬೇಕು ಅಂತಕ್ಕಂಥ ಈ ಹೋರಾಟ ಏನಿದೆ, ಇದಕ್ಕೆ ನಮ್ಮ ನಂಜುಂಡಪ್ಪ ವರದಿನೂ ಸಪೋರ್ಟ್ ಮಾಡ್ತದೆ. ಅದ್ರ ಜೊತೆಗೆ ಸರ್ಕಾರನೇ ಮಾಡಿಸಿರ್ತಕ್ಕಂಥ human index human index report ಏನಿದೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರದ್ದು ಅದು ಹೇಳ್ತದೆ. ಮತ್ತು ನಾವು ಇನ್ನೂ ಒಂದು ಗಮನಿಸಬೇಕು, ರಾಜ್ಯದ ಒಂದು ಸರಾಸರಿ ಇದೆ, ಒಂದು ಸಾವಿರ ಮಕ್ಕಳು ಹುಟ್ಟಿದ್ರೆ ಎಷ್ಟು ಮಕ್ಕಳು ಸಾವನ್ನಪ್ತಾವ ಅನ್ನೋದ್ರೊಳಗೆ ಅತಿ ಹೆಚ್ಚು ಮಕ್ಕಳು ಸಾವಿನ ಸಂಖ್ಯೆ ನಡೀತಾ ಇರೋದು ಬಿಜಾಪುರ ಜಿಲ್ಲೆಯಲ್ಲಿ. ಹೆಚ್ಚು ಮಕ್ಕಳ ಸಾವಿನ ಸಂಖ್ಯೆ ಕೆಲವು ಜಿಲ್ಲೆಗಳಿದ್ದಾವೆ, ಬಿಜಾಪುರ ಆಯ್ತು, ರಾಯಚೂರು ಆಯ್ತು, ಯಾದಗಿರಿ ಆಯ್ತು, ಇವೆಲ್ಲ ಇದಾವಲ್ಲ. ಹೆಚ್ಚು ಮಕ್ಕಳ ಸಾವಿನ ಸಂಖ್ಯೆ ಹುಟ್ಟಿದ ತಕ್ಷಣ ಸಾವಿನ ಸಂಖ್ಯೆ ನಡೀತಾ ಇರೋದು ಇಲ್ಲಿ. ಅದನ್ನ ಸಹಿತ ಆ ಹ್ಯೂಮನ್ ಇಂಡೆಕ್ಸ್ ರಿಪೋರ್ಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇವು ಎಲ್ಲವೂ ಅಧ್ಯಯನಗಳು ಸರ್ಕಾರದ ಮುಂದೆ ಇದ್ರು. ನಮ್ ಗೆಳೆಯರು ಹೇಳ್ತಾ ಇದ್ರು, ಸರ್ಕಾರ ಕಿವಿ ಕೇಳಿಸ್ಕೊಳ್ತಾ ಇಲ್ಲ ಅಂತ. ಸರ್ಕಾರ ಕಿವಿ ಕೇಳಿಸ್ಕೊಳ್ತಾ ಇಲ್ಲ ಅಲ್ಲ, ಅದಪ್ಪ ಎಲ್ಲ ಕೇಳ್ತದ ಅದು. ಆದ್ರೆ ಇದನ್ನ ಜಾರಿಗೆ ಮಾಡ್ತಕ್ಕಂಥ ಉದ್ದೇಶ ಅವ್ರಿಗಿಲ್ಲ. ಜಾರಿಗೆ ಮಾಡ್ತಕ್ಕಂಥ ಉದ್ದೇಶ ಅವ್ರಿಗಿಲ್ಲ. ಯಾಕಂತಂದ್ರೆ ಎರಡು ಉದ್ದೇಶ. ಒಂದು, ಬಜೆಟಿನ ನೆವ ಹೇಳ್ತಾರೆ, ನಮಗೆ ಬಂಡವಾಳ ಇಲ್ಲ, ಇಲ್ಲಿ ಬಜೆಟ್ ಇದಕ್ಕೆ ಹಾಕಕ್ಕೆ ದುಡ್ಡು ಇಲ್ಲ ಅಂತ ಅನ್ನೋದು ಒಂದನ್ನು ಹೇಳ್ತಾರೆ. ಇನ್ನೊಂದನೇ ಇನ್ನೊಂದು ಉದ್ದೇಶ ಏನು, ಎಲ್ಲವನ್ನು ಖಾಸಗೀಕರಣಕ್ಕೆ ಮಾಡ್ತಕ್ಕಂಥ ಒಂದು ಪಿತೂರಿಯ ನಡೀತಾ ಇದೆ. ಆ ಪಿತೂರಿಯ ಭಾಗವಾಗಿ ಅದು ಕೇಂದ್ರ ಸರ್ಕಾರ ಆಗ್ಲಿ, ಮೋದಿ ಸರ್ಕಾರ ಆಗ್ಲಿ, ಅಥವಾ ಇಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ರಾಜ್ಯ ಸರ್ಕಾರ ಆಗ್ಲಿ, ಅಥವಾ ಹಿಂದೆ ಇರ್ತಕ್ಕಂಥ ಬೊಮ್ಮಾಯಿ ಸರ್ಕಾರ ಆಗ್ಲಿ, ಇವೆಲ್ಲವೂ ಸಹಿತ ಡಿಸೈನ್ ಮಾಡಿದ್ದಾವೆ. ರಾಜ್ಯ ಸರ್ಕಾರಗಳು ಇವೆಲ್ಲವೂ ಡಿಸೈನ್ ಮಾಡಿದ್ದಾವೆ. ಈ ರಾಜ್ಯದ ಈ ತರದ ಸಾರ್ವಜನಿಕ ಸೇವಾ ವಲಯವನ್ನ ಖಾಸಗಿ ವಲಯಕ್ಕೆ ಕೊಡೋಕೆ ನಾವ್ ಏನೇನ್ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿದ್ದಾರೆ. ಈಗಾಗಲೇ ಗುರುತಿಸಿದ್ದಾರೆ ಎಲ್ಲೆಲ್ಲಿ ಖಾಸಗೀಕರಣ ಮಾಡ್ಬೇಕು ಅಂತ. ಸೊ ಆ ಕಾರಣಕ್ಕಾಗಿ ನಿಮ್ಮ ಹೋರಾಟ ಏನಿದೆ, ಇದು ಕೇವಲ ಬಿಜಾಪುರ ಜಿಲ್ಲೆಯ ಹೋರಾಟ ಮಾತ್ರ ಅಲ್ಲ, ಡೆಲ್ಲಿ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಎಲ್ಲ ರಾಜ್ಯ ಸರ್ಕಾರಗಳು ಅನುಸರಿಸ್ತಾ ಇರ್ತಕ್ಕಂಥ ಈ ಖಾಸಗೀಕರಣದ ವಿರುದ್ಧದ ನೀತಿ ಏನಿದೆಯಲ್ಲ, ಅದಕ್ಕಾಗಿ ಈ ಹೋರಾಟ ನಡೀತಾ ಇದೆ. ಅದಕ್ಕಾಗಿ ಈ ಹೋರಾಟವನ್ನ ನೀವು ಆರಂಭ ಮಾಡಿದ್ದೀರಿ. ಬೇರೆ ಬೇರೆ ಜಿಲ್ಲೆಗಳು ಈ ಹೋರಾಟವನ್ನ ಕೈಗೆತ್ಕೊಂಡ್ರೆ ಕರ್ನಾಟಕ ರಾಜ್ಯದ ಜನತೆಯ ಆರೋಗ್ಯವನ್ನ ಕಾಪಾಡ್ಕೊಳ್ಳಕ್ಕೆ ಬಿಜಾಪುರದ ಈ ಹೋರಾಟ ಸಮಿತಿ ಮೂಲ ಕಾರಣ ಆಗ್ತದೆ, ಮೂಲ ಕಾರಣ ಆಗ್ತದೆ. ಇನ್ನು ಎರಡನೇದಾಗಿ.